ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ BA ರಾಜ್ಯಶಾಸ್ತ್ರ ಸಾರ್ವಜನಿಕ ಆಡಳಿತದಲ್ಲಿ ತುಂಬಾ ಒಂದು ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ ಅಂದರೆ ನಾಗರಿಕ ಸೇವೆ ವರ್ಗದ ಲಕ್ಷಣಗಳು. ಅದು 5 ಮಾರ್ಕಿಗೆ, 10 ಮಾರ್ಕಿಗೆ, 15 ಮಾರ್ಕಿಗೆ ಕೂಡ ಅವರು ಪದೇ ಪದೇ ಕೇಳಿರುವಂಥ ಒಂದು ಪ್ರಶ್ನೆ ಅಂದರೆ ನಾಗರಿಕ ಸೇವಾ ವರ್ಗದ ಲಕ್ಷಣಗಳು. ನಾವು ಮೊದಲಿಗೆ ಅದನ್ನು ಅರ್ಥವನ್ನು ತಿಳ್ಕೊಳ್ಬೇಕು. ಮೊದಲಿಗೆ ನಾಗರಿಕ ಸೇವೆ ಅಂದರೆ ಏನು? ನಾಗರಿಕ ಸೇವೆ ಎಂಬ ಪದ ಆಡಳಿತ ಸೇವೆ ಎಂಬ ಪದ ಸಾರ್ವಜನಿಕ ಸೇವೆ ಎಂಬ ಹೆಸರಿನಿಂದ ಪ್ರಸಿದ್ಧಿಯಾಗಿದೆ. ಇದನ್ನು ನಾಗರಿಕ ಸೇವಾ ವರ್ಗ ಎಂದು ಕರೆಯುತ್ತಾರೆ. ಆಡಳಿತ ಸೇವೆ ಎಂಬ ಪದವು ಸಾರ್ವಜನಿಕರ ಸೇವೆ. ಈ ನಾಗರಿಕರ ಸೇವೆ ಅಂದರೆ ಸಾರ್ವಜನಿಕರ ಸೇವೆ, ಅದೊಂದು ಆಡಳಿತದ ಸೇವೆಯಾಗಿರುವಂಥದ್ದು, ನಾಗರಿಕರಿಗೆ ಸೇವೆಯನ್ನು ಒದಗಿಸುವಂಥದ್ದು ಎಂಬ ಅರ್ಥವನ್ನು ಬರುವಂಥದ್ದು. ನಾಗರಿಕ ಸಾಮರ್ಥ್ಯದಲ್ಲಿ ನೇಮಕವಾದ ರಾಜಕೀಯ ಹಾಗೂ ನ್ಯಾಯಿಕ ಹುದ್ದೆಗಳನ್ನು ಹೊಂದಿರದ ಹಾಗೂ ಸಂಸತ್ತಿನಿಂದ ಅನುಮೋದವಾದ ನಿಧಿಯಿಂದ ವೇತನ ಪಡೆಯುವ ದೊರೆಯ ಸೇವಕ ವರ್ಗವೇ ಸಾರ್ವಜನಿಕ ಸೇವಾ ವರ್ಗವಾಗಿದೆ. ನಾಗರಿಕ ಸೇವಾ ವರ್ಗವು ಒಟ್ಟಿನಲ್ಲಿ ಅದು ಒಂದು ಸಾರ್ವಜನಿಕ ಸೇವೆ. ಸರಕಾರವು ತನ್ನ ಗುರಿ ಸಾಧಿಸಲು ಆಡಳಿತ ಸೇವೆಯ ಸಹಾಯ ಅಗತ್ಯವಾಗಿದೆ. ಸಾರ್ವಜನಿಕರಿಗೆ ಜೀವನದ ಎಲ್ಲ ಹಂತಗಳಲ್ಲೂ ಎಲ್ಲ ವಿಧವಾದ ಸೇವಾ ಕಾರ್ಯಗಳನ್ನು ನಾಗರಿಕ ಸೇವಾ ವರ್ಗ ಒದಗಿಸಿಕೊಡುತ್ತದೆ. ನಾಗರಿಕ ಸೇವಾ ವರ್ಗದಲ್ಲಿ ಬರುವಂತಹ ಲಕ್ಷಣಗಳೆಂದರೆ ವೃತ್ತಿನಿರತ ವರ್ಗ, ಒಂದನೇ ಪಾಯಿಂಟ್ಸ್ ವೃತ್ತಿ ನಿರತ ವರ್ಗ. 2 ಕ್ರಮಬದ್ಧ ಶ್ರೇಣಿ ಪದ್ಧತಿ, ಕ್ರಮಬದ್ಧವಾದ ಶ್ರೇಣಿ ಪದ್ಧತಿ, ರಾಜಕೀಯ ತಾಟಸ್ಥತೆ, ಅನಾಯಕತ್ವ, ನಾಲ್ಕನೇ ಪಾಯಿಂಟ್ ಅನಾಯಕತ್ವ, ನಾಯಕತ್ವ, ಅನಾಯಕತ್ವ, ಅನಾಮಧೇಯತ್ವ, ಅನಾಮಧೇಯತ್ವ ಅಥವಾ ಅನಾಯಕತ್ವ, ನಿಷ್ಪಕ್ಷಪಾತತೆ, ನಿಷ್ಪಕ್ಷಪಾತತೆ. ಆರನೇ ಪಾಯಿಂಟ್ ಕಾನೂನಿನ ಆಧಾರ. 7 ಸೇವಾ ಮನೋಭಾವ. 8 ಸಾರ್ವಜನಿಕ ಹೊಣೆಗಾರಿಕೆ. 9 ಹೆಚ್ಚುತ್ತಿರುವ ಅಧಿಕಾರಗಳು. ಒಟ್ಟು 9 ಪಾಯಿಂಟ್ ನಾವು ನಾಗರಿಕ ಸೇವಾ ವರ್ಗದ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳುವಾಗ ಸಿಗುವಂಥ ಪಾಯಿಂಟ್ಸ್ ಒಟ್ಟು 9 ಪಾಯಿಂಟ್ಸ್. ಈ ಒಂದೊಂದು ಪಾಯಿಂಟ್ಸನ್ನು ನಾವು ಅರ್ಥ ಮಾಡಿಕೊಂಡು ತಿಳ್ಕೊಂಡು ಹೋಗುವ. ನಾಗರಿಕ ಸೇವೆ ಅಂದರೆ ನಿಮಗೆ ಗೊತ್ತಾಯಿತು, ಅದೊಂದು ಸಾರ್ವಜನಿಕ ಸೇವೆ, ಸಾರ್ವಜನಿಕರಿಗೆ ನೀಡುವಂಥ ಒದಗಿಸುವಂತಹ ಒಂದು ಸೇವೆ ಅಂತ ಹೇಳ್ಬೋದು. ಯಾವುದೇ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಾರ್ವಜನಿಕರ ಆಡಳಿತವಾಗಿರುವಂಥದ್ದು ಅಂತ ಹೇಳುವಂಥದ್ದು. ಇಲ್ಲಿ ನಾಗರಿಕ ಸೇವಾ ವರ್ಗದ ಲಕ್ಷಣಗಳಲ್ಲಿ ಮೊದಲನೇ ಪಾಯಿಂಟ್ಸ್ ವೃತ್ತಿನಿರತ ವರ್ಗ. ವೃತ್ತಿಯಲ್ಲಿ ನಿರತವಾಗಿರುವಂಥ ವರ್ಗದವರಿಗೆ ಸಾರ್ವಜನಿಕ ಸೇವೆಯು ಸಹಾಯವನ್ನು ಮಾಡುವಂಥದ್ದು.
ನಾಗರಿಕ ಸೇವಾ ಸಿಬ್ಬಂದಿಯು ಸರಕಾರದ ಸೇವೆಯನ್ನೇ ಜೀವನದ ವೃತ್ತಿಯನ್ನಾಗಿ ಹೊಂದಿ ತರಬೇತಿ ಮತ್ತು ದೀರ್ಘ ಕಾರ್ಯಾನುಭವಗಳಿಂದ ತನ್ನ ವೃತ್ತಿಯನ್ನು ನಿಪುಣತೆಯನ್ನು ಪಡೆದವರಾಗಿರುತ್ತಾರೆ. ಈ ಒಂದು ನಾಗರಿಕ ಸೇವೆಯಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೋ ಅವರು ಸರಕಾರದ ಕೆಲಸದಲ್ಲಿದ್ದುಕೊಂಡು ಅವರು ಒಂದು ನಿಪುಣತೆಯನ್ನು ಹೊಂದಿರ್ತಾರೆ. ಅವರಿಗೆ ಕೆಲಸವನ್ನು ಮಾಡಿ ಒಂದು ಸರ್ವಿಸ್ ಆಗಿರ್ತದೆ. ಸೇವಾ ವರ್ಗದವರ ವೃತ್ತಿ ಆಡಳಿತವನ್ನು ನಡೆಯುವುದಾಗಿದೆ. ಆಡಳಿತ ಸೇವೆ ಸಲ್ಲಿಸುವುದು ಇದರ ಪೂರ್ಣಕಾಲದ ವರ್ಗದವರ ವೃತ್ತಿ ಆಡಳಿತವನ್ನು ನಡೆಸುವುದಾಗಿದೆ. ಆಡಳಿತ ಸೇವೆ ಸಲ್ಲಿಸುವುದು ಇದರ ಪೂರ್ಣಕಾಲದ ಉದ್ಯೋಗವಾಗಿದೆ. ವೃತ್ತಿ ನಿರತ ವರ್ಗ. ಈ ಒಂದು ನಾಗರಿಕ ಸೇವಾ ವರ್ಗದ ಲಕ್ಷಣಗಳೇನು? ನಾಗರಿಕ ಸೇವೆ ಅಂದರೆ ಏನು ಅಂತಲ್ಲ, ಇಲ್ಲಿ ಅವರು ಲಕ್ಷಣ ಕೇಳುವಂಥದ್ದು ನಾಗರಿಕ ಸೇವಾ ವರ್ಗ ಅಂದರೆ ಅದರಲ್ಲಿರುವಂತಹ ಕೆಲಸ ಮಾಡ್ತಾರಲ್ಲ, ಆಡಳಿತದ ಸೇವೆಯನ್ನು ಮಾಡುವಂಥದ್ದು ಆಡಳಿತ ವರ್ಗದವರು, ಅವರದ್ದು ಲಕ್ಷಣ ಎಂದರೆ ವೃತ್ತಿ ನಿರತವಾದ ಒಂದು ವರ್ಗ. ಯಾವಾಗಲೂ ಅವರು ಕೆಲಸದಲ್ಲಿರ್ತಾರೆ. ಸರ್ಕಾರದ ಕೆಲಸದಲ್ಲಿ ಇದ್ದುಕೊಂಡೇ ಎಲ್ಲ ರೀತಿಯ ಸಹಾಯಗಳನ್ನು ಸೇವೆಗಳನ್ನು ಮಾಡುವಂಥದ್ದು ಅವರು ವೃತ್ತಿ ನಿರತ ವರ್ಗ. ಎರಡನೇ ಪಾಯಿಂಟ್, ಕ್ರಮಬದ್ಧ ಶ್ರೇಣಿ ಪದ್ಧತಿ. ಶ್ರೇಣಿ ಪದ್ಧತಿಯು ಕ್ರಮಬದ್ಧವಾಗಿರ್ತದೆ. ಆಡಳಿತ ಸೇವಾ ವರ್ಗದ ಅಧಿಕಾರಿಗಳನ್ನು ವಿವಿಧ ಶ್ರೇಣಿಗಳಾಗಿ ವಿಂಗಡಿಸಲಾಗಿರುತ್ತದೆ. ಪ್ರತಿಯೊಬ್ಬ ಅಧಿಕಾರಿಯು ಮೇಲಾಧಿಕಾರಿ ಇರುತ್ತಾನೆ. ಪ್ರತಿಯೊಬ್ಬ ಅಧಿಕಾರಿಗೂ ಕೂಡ ಮೇಲಾಧಿಕಾರಿ ಇರುವಂಥದ್ದು. ಶ್ರೇಣಿ ಪದ್ಧತಿಯ ಉನ್ನತಾಧಿಕಾರಿ ಅಧೀನಾಧಿಕಾರಿ ಸಂಬಂಧದ ಆಧಾರದ ಮೇಲೆ ರಚಿಸಲ್ಪಟ್ಟಿರುತ್ತದೆ. ಇಲ್ಲಿ ನಿಮಗೆ ಪಾಯಿಂಟ್ಸಲ್ಲಿ ಗೊತ್ತಾಗ್ತದೆ ಕ್ರಮಬದ್ಧವಾದ ಶ್ರೇಣಿ ಪದ್ಧತಿ. ಈ ಒಂದು ನಾಗರಿಕರ ಸೇವಾ ವರ್ಗದಲ್ಲಿ ಏನು ಮಾಡ್ತಾರೆ ಅಂದರೆ ಶ್ರೇಣಿ ಪದ್ಧತಿಯನ್ನು ಒಂದು ಕ್ರಮಬದ್ಧ ರೀತಿಯಲ್ಲಿ ಮಾಡ್ತಾರೆ. ಕ್ರಮಬದ್ಧವಾಗಿ ಶ್ರೇಣಿ ಅಂದರೆ ಒಬ್ಬ ಅಧಿಕಾರಿ ಬೇರೆ ಬೇರೆ ಸಂಬಂಧಪಟ್ಟ ಯಾವ ಯಾವ ಒಂದು ಎಜುಕೇಷನ್ ಆಗಿರ್ತದೆ ಅವರಿಗೆ ಆ ಒಂದು ಸೇವೆಯನ್ನು ಕೆಲಸವನ್ನು ಕೊಡುವಂಥದ್ದು. ಒಂದೊಂದು ವರ್ಗ, ಒಂದೊಂದು ಅಧಿಕಾರ, ಒಂದೊಂದು ಕೆಲಸಕ್ಕೂ ಕೂಡ ಒಬ್ಬೊಬ್ಬರು ಅಧಿಕಾರ ಇರುವಂಥದ್ದು. ಪ್ರತಿಯೊಬ್ಬ ಅಧಿಕಾರಿ ಕೂಡ ಮೇಲಧಿಕಾರಿ ಇರುವಂಥದ್ದು. ಸೊ ಇಲ್ಲಿ ಏನಾಗ್ತದೆ ಅಂದರೆ ಕ್ರಮಬದ್ಧವಾದ ಶ್ರೇಣಿ ಪದ್ಧತಿ ಇದೆ. ಇಲ್ಲಿ ನಾಗರಿಕ ಸೇವಾ ವರ್ಗದಲ್ಲಿ ಕ್ರಮಬದ್ಧವಾದ ಶ್ರೇಣಿ ವ್ಯವಸ್ಥೆ ಇದೆ. ಒಂದನೇ ಪಾಯಿಂಟ್ಸ್ ನೋಡಿದರೆ ಮೊದಲನೇದಾಗಿ ಅವರು ವೃತ್ತಿ ನಿರತ ವರ್ಗ ಆಗಿರುವಂಥದ್ದು ಮೊದಲನೇ ಪಾಯಿಂಟ್, ವೃತ್ತಿ ನಿರತ ವರ್ಗ. ಎರಡು, ಕ್ರಮಬದ್ಧವಾದ ಶ್ರೇಣಿ ಪದ್ಧತಿ. ಮೂರು, ರಾಜಕೀಯ ತಾಟಸ್ಥತೆ. ನಾಗರಿಕ ಸೇವಾ ಸಿಬ್ಬಂದಿಯು ರಾಜಕೀಯವಾಗಿ ತಟಸ್ಥತೆ ಹೊಂದಿರುತ್ತದೆ. ಯಾವುದೇ ರಾಜಕೀಯ ಪಕ್ಷ ಅಧಿಕಾರಕ್ಕೆ ಬಂದರೂ ಪೂರ್ವಗ್ರಹ ಪೀಡಿತ ಭಾವನೆ ತಾಳದೆ ನಿಷ್ಪಕ್ಷಪಾತವಾಗಿ ಸಲಹೆ ನೀಡುತ್ತಾ ತನ್ನ ಕಾರ್ಯನಿರ್ವಹಿಸುತ್ತದೆ. ಇಲ್ಲಿ ನಾಗರಿಕ ಸೇವೆ ಏನು ಮಾಡ್ತದೆ ಅಂದರೆ ಯಾವುದೇ ರೀತಿಯ ರಾಜಕೀಯವಾಗಿ ತಟಸ್ಥವಾಗಿರ್ತದೆ. ಅಂದರೆ ಇಲ್ಲಿ ಪೂರ್ವಗ್ರಹವನ್ನು ಹೊಂದಿ ಯಾರೇ ಒಬ್ಬರು ರಾಜಕೀಯದಲ್ಲಿ ಬರಲಿ, ಅವರಿಗೆ ನಿಷ್ಪಕ್ಷಪಾತದಿಂದ ಯಾವುದೇ ಒಂದು ಭೇದ ಭಾವವಿಲ್ಲದೆ ಒಂದು ಕಾರ್ಯವನ್ನು ಮಾಡುವಂಥದ್ದು, ಭೇದ ಭಾವ ಇಲ್ಲದಂತೆ ಅವರಿಗೆ ಸಹಾಯವನ್ನು ಮಾಡುವಂಥದ್ದು ಇಲ್ಲಿ ನಡೀತಾ ಇರ್ತದೆ. ಇಲ್ಲಿ ರಾಜಕೀಯವಾಗಿ ಆ ಪಾರ್ಟಿ, ನಾನು ಈ ಪಾರ್ಟಿ ಅಂತ ಯಾವುದೂ ಇಲ್ಲ. ಇಲ್ಲಿ ರಾಜಕೀಯ ತಟಸ್ಥವಾಗಿರುವಂಥದ್ದು ಕಾಣಬಹುದಾಗಿದೆ. ನಾಲ್ಕನೇ ಪಾಯಿಂಟ್ ನೋಡಿದರೆ ಅನಾಯಕತ್ವ. ಇಲ್ಲಿ ನಾಯಕತ್ವ ಎನ್ನುವುದಕ್ಕಿಂತಲೂ ಹೆಚ್ಚು ಅನಾಯಕತ್ವ, ಅನಾಮಧೇಯತೆ. ನೇಮ್ ಅವರು ತಮ್ಮ ಹೆಸರನ್ನು ಹೇಳುವಂಥದ್ದಲ್ಲ. ಇಲ್ಲಿ ಆಡಳಿತ ಸೇವೆ, ನಾವು ನಾಗರಿಕರ ಸೇವಕರು, ನಾಗರಿಕ ಸೇವಾ ವರ್ಗದವರು ಅಂತ ಹೇಳುವಂಥದ್ದು ಹೊರತು ಇಲ್ಲಿ ಯಾವುದೇ ರೀತಿಯ ಅಲ್ಲಿ ಸೇವೆ ಸಲ್ಲಿಸಿದವರ ಪ್ರಶಂಸೆ, ಕೀರ್ತಿ ಇಲಾಖಾ ಸಚಿವರಿಗೆ ಸಲ್ಲುತ್ತದೆ. ತಪ್ಪು ಮಾಡಿದಾಗ ಅದಕ್ಕೆ ಬರುವ ಟೀಕೆ, ಹೆಸರು ಸಚಿವರೇ ಅನುಭವಿಸುತ್ತಾರೆ. ಗೊತ್ತಾಯ್ತಲ್ಲ? ಇಲ್ಲಿ ಅನಾಯಕತ್ವ, ನಾಯಕತ್ವ ಇಲ್ಲ. ಇಲ್ಲಿ ನಾಗರಿಕ ಸೇವೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅಂದರೆ ಅವರು ಉತ್ತಮವಾದ ಪ್ರಶಂಸೆ ಸಿಕ್ಕಿರ್ಬೋದು ಅಥವಾ ಒಳ್ಳೆಯ ಒಂದು ಕೀರ್ತಿ ಸಿಕ್ಕಿರ್ಬೋದು, ಅದೆಲ್ಲ ಕೂಡ ಅವನ ಒಂದು ಸಚಿವರಿಗೆ ಹೋಗುವಂಥದ್ದು, ಅದರ ಮೇಲಧಿಕಾರಿಗೆ ಹೋಗುವಂಥದ್ದು, ಇಲಾಖೆಯ ಸಚಿವರಿಗೆ ಹೋಗುವಂಥದ್ದು. ಯಾವುದೇ ರೀತಿಯ ಟೀಕೆ ಬಂದರೂ ಕೂಡ, ಯಾವುದ್ರ ಕೂಡ ಬೈದರೂ ಕೂಡ ಅದು ಎಲ್ಲ ಸಚಿವರಿಗೆ ಹೋಗುವಂಥದ್ದು. ಇಲ್ಲಿ ಅವನಿಗೆ ಅಲ್ಲಿ ಕೆಲಸ ಮಾಡುವ ವರ್ಗದವನಿಗೆ ಯಾವುದೇ ರೀತಿಯ ನಾಯಕತ್ವ ಇಲ್ಲ, ಅನಾಯಕತ್ವವನ್ನು ಹೊಂದಿದ್ದಾರೆ, ಹಾಗೆ ಅನಾಮಧೇಯತೆಯನ್ನು ಹೊಂದಿರುವಂಥದ್ದು. ಐದನೇ ಪಾಯಿಂಟ್ ನೋಡಿದರೆ ನಿಷ್ಪಕ್ಷಪಾತತೆ. ನಿಷ್ಪಕ್ಷಪಾತದಿಂದ ಕೂಡಿದೆ. ಈ ನಾಗರಿಕ ಸೇವಾ ಸಿಬ್ಬಂದಿಯು ತನ್ನ ಕಾರ್ಯದಲ್ಲಿ ನಿಷ್ಪಕ್ಷವಾಗಿ ಕೆಲಸವನ್ನು ಮಾಡ್ತಾರೆ. ಅವರು ನನ್ನವರು, ಇವರು ನಿನ್ನವರು ಅಂತ ಯಾವುದೇ ಒಂದು ವರ್ಗವನ್ನು ಅವರು ಕೇಳುವುದಿಲ್ಲ. ಮೇಲು ಕೀಳು ಎಂಬ ಭಾವನೆಯೂ ಕೂಡ ಇಲ್ಲ. ಅವರು ತಾರತಮ್ಯವೂ ಕೂಡ ಮಾಡದೆ ಎಲ್ಲರೂ ನಮ್ಮವರು, ಎಲ್ಲರೂ ಒಂದೇ ದೃಷ್ಟಿಯಿಂದ ಅವರು ನೋಡುವಂಥದ್ದು, ಸರಿ ಸಮಾನವಾದ ದೃಷ್ಟಿಯಿಂದ ನೋಡಬೇಕು ಅಂತ ಅವರು ಹೇಳುವಂಥದ್ದು. ಆರನೇ ಪಾಯಿಂಟ್ ಕಾನೂನಿನ ಆಧಾರ. ಸಾರ್ವಜನಿಕ ಸೇವಾ ವರ್ಗದ ಕಾರ್ಯಗಳು ಅಧಿಕಾರದ ವ್ಯಾಪ್ತಿ ಇರ್ಬೋದು, ಅಧಿಕಾರ ಮೊದಲಾದವುಗಳು ಶಾಸನದ ಮೂಲಕ ದೃಢೀಕರಿಸಲ್ಪಟ್ಟಿರುತ್ತದೆ. ಯಾವುದೇ ಒಂದು ಸೇವೆ ಇರ್ಬೋದು, ಅಧಿಕಾರ ಇರ್ಬೋದು, ಅದರ ವ್ಯಾಪ್ತಿ ಇರ್ಬೋದು, ಅದೆಲ್ಲ ಕೂಡ ಏನಾಗಿರ್ತದೆ ಅಂದರೆ ಶಾಸನದಿಂದ ಅದೊಂದು ದೃಢೀಕರಿಸಲ್ಪಟ್ಟಿರ್ತದೆ. ಅಂದರೆ ಇದು ಸರ್ಕಾರದ ಮೂಲಕ ನಡೆಯುವುದರಿಂದ ಎಲ್ಲ ಕೂಡ ಅಧಿಕೃತವಾಗಿರುತ್ತದೆ. ಇದರಲ್ಲಿ ಅನಧಿಕೃತ ಏನೂ ಇಲ್ಲ. ನಿಷ್ಪಕ್ಷಪಾತವಾಗಿ ಕೆಲಸವನ್ನು ಕೈಗೊಂಡ ಕಾನೂನಿನ ಆಧಾರದ ಮೂಲಕ ಕಾರ್ಯನಿರ್ವಹಿಸುವಂಥದ್ದು. ಏಳನೇ ಪಾಯಿಂಟ್ ಸೇವಾ ಮನೋಭಾವ. ಸೇವಾ ವರ್ಗದ ಹೆಸರೇ ಸೂಚಿಸುವಂತೆ ಸಮಾಜಕ್ಕೆ ಇದು ಸೇವೆಯನ್ನು ಸಲ್ಲಿಸುವಂಥದ್ದು, ಎಲ್ಲ ರೀತಿಯ ನ್ಯಾಯವನ್ನು ಒದಗಿಸುವಂಥದ್ದು. ಅವಶ್ಯಕತೆ ಬಂದಾಗ ಅವರು ಜನರಿಗೆ ಸಹಾಯವನ್ನು, ಸೇವೆಯನ್ನು ಸಲ್ಲಿಸುವಂತಹ ಮನೋಭಾವ ಈ ವರ್ಗದ ಇನ್ನೊಂದು ಪ್ರಮುಖ ಲಕ್ಷಣವಾಗಿದೆ, ಸೇವಾ ಮನೋಭಾವ. ಸಾರ್ವಜನಿಕರ ಹೊಣೆಗಾರಿಕೆ. ನಾಗರಿಕ ಸೇವೆಯ ವರ್ಗದವರಿಗೆ ಸಾರ್ವಜನಿಕರ ಹೊಣೆಗಾರಿಕೆ ತಮ್ಮ ಮೇಲೆ ಇದೆ. ಅವರು ತಮ್ಮ ಸೇವೆಯನ್ನು ಅವರಿಗೆ ಕೊಡಬೇಕು, ಅವರಿಗೆ ಸೇವೆಯನ್ನು ಮಾಡಬೇಕು. ಕೆಲಸ ಕಾರ್ಯಗಳಿಗೆ ಜನತಾ ಪ್ರತಿನಿಧಿಗಳಿಗೆ ಜವಾಬ್ದಾರರಾಗಿರುತ್ತಾರೆ. ಇದರ ಕಾರ್ಯಗಳು ನಿರಂತರ ಪರಿಶೀಲನೆಗೊಳಗಾಗುತ್ತದೆ. ಇದರ ಅಸಮರ್ಪಕ ಕಾರ್ಯನಿರ್ವಹಣೆಯ ವಿರುದ್ಧ ಸಾರ್ವಜನಿಕರು ಅತೃಪ್ತಿ ವ್ಯಕ್ತಪಡಿಸಬಹುದು. ಮಂತ್ರಿಮಂಡಲ ಹಾಗೂ ನಾಗರಿಕ ಸೇವಾ ವರ್ಗ ಯಾವಾಗಲೂ ಶಾಸಕಾಂಗದ ಟೀಕೆಯನ್ನು ಎದುರಿಸಬೇಕಾಗುತ್ತದೆ. ಕೊನೆಯದಾಗಿ ಒಂದು ಒಂಬತ್ತನೇ ಪಾಯಿಂಟ್ಸ್ ಅಂದರೆ ಹೆಚ್ಚುತ್ತಿರುವ ಅಧಿಕಾರ.
ಕಳೆದ ಒಂದು ಶತಮಾನದಲ್ಲಿ ನಾಗರಿಕ ಸೇವಾ ವರ್ಗದ ಬೆಳವಣಿಗೆಯ ಇತಿಹಾಸವನ್ನು ನೋಡಿದಾಗ ಅದರ ಅಧಿಕಾರ, ಪ್ರಭಾವ ಗಣನೀಯವಾಗಿ ಹೆಚ್ಚುತ್ತಿರುವುದು ಕಂಡುಬರುತ್ತದೆ. ಪ್ರತಿಯೊಂದು ರಾಷ್ಟ್ರದಲ್ಲಿ ಸಾಮಾನ್ಯವಾಗಿ ಆಡಳಿತ ಸಂಪೂರ್ಣ ಆಧಾರದ ಆಗಿರುತ್ತದೆ. ನಾಗರಿಕ ಸೇವೆಯ ಆಡಳಿತವು ಸಾರ್ವಜನಿಕ ಆಡಳಿತವಾಗಿರುತ್ತದೆ. ಅದೊಂದು ಆಡಳಿತ ವ್ಯವಸ್ಥೆ ಅಂತ ಹೇಳಬಹುದು ಅಂತ ಅಭಿಪ್ರಾಯ ವ್ಯಕ್ತಪಡಿಸಿರುವಂಥದ್ದು. ಹೆಚ್ಚುತ್ತಿರುವ ಅಧಿಕಾರ. ಇನ್ನೊಮ್ಮೆ ಪಾಯಿಂಟ್ಸ್ ನೋಡುವ. ನಾಗರಿಕ ಸೇವಾ ವರ್ಗದ ಲಕ್ಷಣಗಳು. ನಾಗರಿಕ ಸೇವೆ ಅಂದರೆ ಅದೊಂದು ಸಾರ್ವಜನಿಕ ಸೇವೆ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿರುವಂಥದ್ದು. ಇದನ್ನು ನಾಗರಿಕ ಸೇವಾ ವರ್ಗ ಅಂತ ಕರೆಯುವಂಥದ್ದು. ಆಡಳಿತ ಸೇವೆ ಎಂಬ ಪದ ಅಥವಾ ಸಾರ್ವಜನಿಕ ಸೇವೆ ಎಂಬ ಪದದಿಂದ ಬಂದಿರುವಂಥದ್ದು. ಇದು ಸಾರ್ವಜನಿಕರಿಗೆ ಸೇವೆಯನ್ನು ಒದಗಿಸುವಂಥದ್ದಾಗಿರುತ್ತದೆ. ನಾಗರಿಕ ಸೇವಾ ವರ್ಗದ ಲಕ್ಷಣಗಳನ್ನು ನೋಡಿದರೆ ಅದೊಂದು ವೃತ್ತಿ ನಿರತ ವರ್ಗವಾಗಿರುತ್ತದೆ. ವೃತ್ತಿ ನಿರತ ವರ್ಗ, ಕ್ರಮಬದ್ಧವಾದ ಶ್ರೇಣಿ ಪದ್ಧತಿ, ರಾಜಕೀಯ ತಟಸ್ಥತೆ, ಅನಾಯಕತ್ವ, ನಿಷ್ಪಕ್ಷಪಾತತೆ, ಕಾನೂನಿನ ಆಧಾರ, ಸೇವಾ ಮನೋಭಾವ, ಸಾರ್ವಜನಿಕರ ಹೊಣೆಗಾರಿಕೆ, ಹೆಚ್ಚುತ್ತಿರುವ ಅಧಿಕಾರಗಳು, ಇವಿಷ್ಟು ನಾಗರಿಕ ಸೇವಾ ವರ್ಗದ ಲಕ್ಷಣಗಳಾಗಿದೆ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.